ಲಿಂಬೆ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಭೀಮಣ್ಣ ಕವಲಗಿ ಅವರಿಗೆ ಅದ್ಧೂರಿ ಸನ್ಮಾನ ಸಮಾರಂಭ. ಹೌದು ವೀಕ್ಷಕರೇ, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಭೀಮಣ್ಣ ಕವಲಗಿ ಅವರಿಗೆ ಅವರ ಹುಟ್ಟೂರಾದ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಗ್ರಾಮದ ಸಮಸ್ತ ನಾಗರಿಕರೊಂದಿಗೆ ಪ್ರಮುಖವಾಗಿ ಆರ್ ಎಸ್ ಎಸ್ ಪ್ರಮುಖರಾದ ದಶರಥ್ ಕೋಟಿ, ಸ್ವತಂತ್ರ ಶಿಂದೆ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿರುವ ಹಾಗೂ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಜೊತೆಗೆ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಭೀಮಾಶಂಕರ ಆಳೂರ್, ಶಿವಾನಂದಗೌಡ ಬಿರಾದಾರ್, ಮೋಹನ್ ರಾಠೋಡ್, ದಯಾನಂದಗೌಡ ಪಾಟೀಲ್, ವಿಶೇಷವಾಗಿ ಸುಪ್ರಸಿದ್ಧ ಇಟಂಗಿ ಭಟ್ಟಿ ಮಾಲೀಕರಾದ ಅಂಬಣ್ಣ ಧೂಳಪ್ಪ ಸವಳೆ, ಸಿದ್ದಾರಾಮ್ ವಿಠಲ್ ತೇಲಿ, ಷಣ್ಮುಖ ವಠಾರ್, ಶ್ರೀಮಂತ ಸವಳೆ, ನಿಂಗಪ್ಪ ಸವಳೆ, ರಾಜು ಬೆನಕನಹಳ್ಳಿ, ಈರಣ್ಣ ಪತ್ತಾರ್, ರಾಜು ರಾಠೋಡ್, ಗುರುನಾಥ್ ರಾಜನವರ್ ಸೇರಿದಂತೆ ಆರ್ ಎಸ್ ಎಸ್ ಸ್ವಯಂ ಸೇವಕರು ಹಾಗೂ ಸಮಸ್ತ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ಅತಿ ಆತ್ಮೀಯವಾಗಿ ಲಿಂಬೆ ಅಭಿವೃದ್ಧಿ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಭೀಮಣ್ಣ ಕವಲಗಿ ಅವರಿಗೆ ಸನ್ಮಾನಿಸಿಕೊಂಡು ತಮ್ಮ ವಿಚಾರಧಾರೆಗಳನ್ನು ಹಂಚಿಕೊಂಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಸಂದರ್ಭದಲ್ಲಿ ಲಿಂಬೆ ಅಭಿವೃದ್ಧಿ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಭೀಮಣ್ಣ ಕೌಲ್ಗಿಯವರು ತಮ್ಮ ಒಂದು ವಿಚಾರಧಾರೆಗಳನ್ನು ಯಾವ ರೀತಿಯಾಗಿ ಹಂಚಿಕೊಂಡಿದ್ದಾರೆ, ನಾವು ನೀವು ಕೂಡಿ ಕೇಳೋಣ ಬನ್ನಿ.
ಕಳೆದ ಅನೇಕ ವರ್ಷಗಳಿಂದ ಹೆಚ್ಚು ಕಡಿಮೆ ಅವರ ಯೌವನದಿಂದ ಇವತ್ತಿನವರೆಗೂ ಒಂದು ಸಿದ್ಧಾಂತಕ್ಕಾಗಿ ಗಟ್ಟಿಯಾಗಿ ಇದ್ಕೊಂಡು ಒಂದು ನಿಷ್ಠೆ, ಒಂದು ಶ್ರದ್ಧೆ ಇಟ್ಟುಕೊಂಡು ಇವತ್ತೇನಪ್ಪ ಅಂದ್ರೆ ಇವತ್ತು ಒಂದು ಉನ್ನತ ಸ್ಥಾನಕ್ಕೆ, ನಮ್ಮೂರಿನ ಹಿತದೃಷ್ಟಿಯಿಂದ ಉನ್ನತ ಸ್ಥಾನಕ್ಕೆ ಇವತ್ತು ಹೋಗೋದಕ್ಕೆ ಈ ಸಂದರ್ಭದಲ್ಲಿ ಶ್ರೀಯುತ ಭೀಮು ಕಾಕ ಅವರಿಗೆ ನಾನು ನಮ್ಮ ಬಳಗದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಆ ವ್ಯಕ್ತಿ ಬಗ್ಗೆ ವಿಶೇಷತೆ ಇದೆ. ಯಾವುದೇ ಪಕ್ಷದ ವ್ಯಕ್ತಿ ಇದ್ದರೂ ಕೂಡ ಅವರನ್ನು ಗೌರವ ದೃಷ್ಟಿಯಿಂದ ನೋಡುವಂಥ ಭಾವನೆ ಇವತ್ತಿಗೂ ಅವರಲ್ಲಿ. ನಮ್ಮೂರಲ್ಲಿ ಅಲ್ಲಿ ಸುತ್ತಮುತ್ತಲಾಗಿ ಅವನು ಬಿ ಜೆ ಪಿಯಲ್ಲಿದ್ದಾನೋ, ಜೆ ಡಿ ಎಸ್ ಅಲ್ಲಿದ್ದಾನೋ, ಕಮ್ಯುನಿಸಮ್ನಲ್ಲಿದ್ದಾನೋ, ಮತ್ತೊಂದಿದ್ದಾನೋ, ಮಗದೊಂದಿದ್ದಾನೋ, ಯಾವುದೇ ವ್ಯಕ್ತಿ ಒಂದು ಪಕ್ಷದಲ್ಲಿದ್ದರೆ ಅವರಿಗೆ ಗೌರವದಿಂದ ನೋಡುವಂಥ ಭಾವನೆ ಉಳಿದ ಪಕ್ಷದ ಪದಾಧಿಕಾರಿಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಅವರಲ್ಲಿ ಈ ಭಾವನೆ ಇವತ್ತಿಗೂ ಗಟ್ಟಿದೆ. ಭೀಮು ಕಾಕ ಅವರಂದ್ರೆ, ಅಗರಖೇಡದ ಭೀಮು ಕೌಲಿಗವರಂದ್ರೆ ಇವು ಮನುಷ್ಯ ಹೀಗೆ ಹೀಗೆ, ಇವನು ಜಗಳ ಹಚ್ಚುವಂತ ಮನುಷ್ಯ, ಜಾತೀಯತೆ ಮಾಡುವಂತ ಮನುಷ್ಯ, ಮತ್ತು ಇನ್ನೇನೋ ಬೇರೆ ಬೇರೆ ಕೆಟ್ಟ ಕೆಟ್ಟ ಏನಪ್ಪ ಅಂದ್ರೆ ಲಾಬಿ ಮಾಡುವಂಥ ಮನುಷ್ಯ, ಈ ಥರದ ಕೆಟ್ಟ ಒಂದು ಶಬ್ದಗಳು ಇವತ್ತಿಗೂ ಆ ಕಪ್ಪ ಚುಕ್ಕಿ ಅವರ ಜೀವನದಲ್ಲಿ ಅಂಟ್ಕೊಂಡಿಲ್ಲ. ಇದು ಬಹಳ ದೊಡ್ಡದಾದಂಥ ಒಂದು ಅವರ ಜೀವನದಲ್ಲಿ ನಾವು ನಂಬಬೇಕಾದಂಥ. ಹೀಗಾಗಿ ನಾವೇ ನೀವು ಅದು ಬರ್ತೀವಿ. ಒಂದು ಸಲ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಿಂತಿದ್ರು, ನಿಂತಾಗ ಬಿದ್ದರು. ಅದು ಹ್ಯಾಂಗೆ ಬಿದ್ದರು, ಏನು ಬಿದ್ದರು, ಅದು ಇತಿಹಾಸ ಒಂದು ಕಡೆ. ಆದ್ರೆ ಬಿದ್ದಾಗ ನಾನು ಇವರು ಪಾಟೀಲ ಎಲ್ಲರೂ ಕೂಡ ಹೋಗಿ ಅವ್ರ ಮನೆಗೆ ಹೋಗಿ ನಾವು ಮಾತಾಡಿದ್ವಿ. ಇದು ನಿಷ್ಠೆ. ಅವರು ಆ ಸಂದರ್ಭದಲ್ಲಿ ಹೇಳಿದ್ರು, ಈಗ ನಾನು ನಿಂತಿದ್ದೆ, ನಮ್ಮವರಿಂದ ನಮ್ಮ ಟೀಮ್ ಬೈಕ್ ಮಾತಾಡ. ಆ ನಿಷ್ಠೆ ಇವತ್ತಿಗೂ. ಹೀಗಾಗಿ ನಾವು ಇವತ್ತು ನಾವೇನು ಬಂದಿದ್ದೀವಿ, ಪಕ್ಷ ಎಲ್ಲವನ್ನು ಮರೆತು ನಾವು ಇವತ್ತೇನಪ್ಪ ಅಂದ್ರೆ ನಾವು ಹೂವಿನ ಹಾರ ಸನ್ಮಾನ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಇದು ಗೌರವಪೂರ್ವಕವಾಗಿ ನಾವು ಸ್ವೀಕರಿಸ್ತಾ, ಎರಡನೇದಾಗಿ ತಮಗೆ ಕೊಟ್ಟಂತ ಏನು ಒಂದು ಒಳ್ಳೆಯ ನಿಗಮದ ಅಧ್ಯಕ್ಷ ಸ್ಥಾನ ಇದೆ, ಇದು ಎಷ್ಟು ನಿಮಗೆ ಆಗ್ತದೆ, ಎಲ್ಲವೂ ಆಗ್ತದೆ ಅಂತ ಹೇಳಕ್ ಆಗೋದಿಲ್ಲ, ಆಸೆ ಇರ್ತದೆ ಸ್ವಲ್ಪ. ಏನಪ್ಪ ಅಂದ್ರೆ ಆಸೆಯನ್ನ ಯಾರಿಗೆ ನೀವು ಅದು ಒಂದಿಷ್ಟು ಉಪಕಾರದ ಕೆಲಸವನ್ನು ಮಾಡ್ತೀರ ಅನ್ನೋ ವಿಶ್ವಾಸನೂ ನಮಗಿದೆ. ಆ ಕೆಲಸವನ್ನೇ ನಿಗಮದಲ್ಲಿ ಇರೋ ತನಕ ತಾವು ಮಾಡ್ತೀರಿ ಅನ್ನೋ ಒಂದು ಭರವಸೆಯೊಂದಿಗೆ ನಾವು ಇವತ್ತಿನ ದಿವಸ ನಮಗೆ ಈ ಸನ್ಮಾನವನ್ನು ನಾವು ಮಾಡಲಿಕ್ಕೆ ಬಂದಿದ್ದೀವಿ. ದಯಮಾಡಿ ಇದನ್ನು ಸ್ವೀಕಾರ ಮಾಡಬೇಕಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತೀನಿ.
ಪ್ರಕಾರ ಜಿಲ್ಲಾ ಪರಿಷತ್ ಅವಧಿ ಮುಗಿದ ನಂತರ ಬೀಳ್ಕೊಡೆ ಸಮಾರಂಭ. ಆವಾಗ ನಮ್ಮಲ್ಲಿ ಹಿಂದಿ ಒಳಗೆ ನಮ್ದು ಒಂದೇ ಫಸ್ಟ್ ಮಂಡಲ ಮತ್ತು ಹಿಂದಗಿ ತಾಲೂಕದಾಗ ಫಸ್ಟ್ ಬೋಸನೂರು, ನಂತರ ಹಿಂದಗಿ ಅಂತೇಳಿ ಸಭಾ ಆಮೇಲೆ ಅವ್ರ ಪ್ರಕಾರ ಜಿಲ್ಲಾದಾಗ ತಾಲೂಕು ಹಿಂದಗಿ ತಾಲೂಕು ಫಸ್ಟ್ ಸಿಂದಗಿ ನಮ್ಮ ಈ ಜಿಲ್ಲಾ ಪರಿಷತ್ ಬೀಳ್ಕೊಡೆ ಸಮಾರಂಭದಾಗ ಸರ್ಕಾರ ಸಮಾರಂಭ ಎಲ್ಲ ಜಿಲ್ಲಾ ಅದ್ರಾಗ ಮೂರು ಮಂದಿ ನಾವು ಜಿಲ್ಲಾ ಪರಿಷತ್ ಮೆಂಬರ್ ಜೊತೆ ನಮ್ಗೆ ಒಂದು ಸತ್ಕಾರ ಮಾಡ್ಯಾರ. ನಾನು ಇಷ್ಟೇ ಯಾಕೆ ಇದು ಹೇಳ್ತೀನಿ, ಅದು ಆಗಿ ಹೋಗ್ಯಾನ ಅಂದ್ರೆ ಮಂಡಲ ಪಂಚಾಯತಿ ಒಳಗೆ ಏನು ಕೆಲಸ ಮಾಡೀನಿ. ಇನ್ನೂ ನಾ ನಿಂಬೆ ಅಭಿವೃದ್ಧಿ ಮಂಡಳಿ ಏನು ಬೆಂಗಳೂರಾಗ ಉದ್ಘಾಟನೆ ಮಾಡಿದೆ, ಅವತ್ತು ಪ್ರವೇಶ ಮಾಡಿದೆ, ನಮ್ಗೆ ಹಕ್ಕು ಪತ್ರ ಕೊಟ್ಟು ನಂತರ ಈ ಆ ನಿಂಬೆ ಅಭಿವೃದ್ಧಿ ಆಫೀಸ್ಗೆ ಹೋಗಿನ ಕಡೆ ಇಲ್ಲೇ ಮನೆ ಇದಂಥವ್ರು ಅವರು ಎಮ್ ಡಿ ವರ್ಗ ಜನ ಮತ್ತು ಬರ್ಲಾಕ ಇನ್ನೂ ಮೂರು ನಾಲ್ಕು ಜನ ಬೇಕಾದ್ರೆ ಇನ್ನೂ ಅಲ್ಲಿ ಹದಿನೈದು ಇಲ್ಲ. ಆದರೆ ತಮಗೆ ಒಂದು ಮಾತು ಹೇಳ್ತೀನಿ, ಇಷ್ಟು ತನಕ ಏನು ನನ್ನಲ್ಲಿ ಐತಿ ಗುಣ, ನನ್ನ ವರ್ಕ ಅವೆಲ್ಲ ನೋಡಿದ್ರೆ ಇದು ಅಗತ್ಯದ ನೀವು ಬಂದವ್ರು ಇಷ್ಟೇ ಅಲ್ಲ, ನಿಮ್ಮ ನಿಮ್ಮಿಂದ ನಾವು ತಾತು ಫಾದಕರು ತಾತ ಹಿಂಗೆ ಅಂದ್ರೆ ಇಡೀ ಅಗರಖೇಡದ ಹೆಸರು ಒಂದು ಎಲ್ಲರೇ ಮಾತಾಡಪ್ಪಲೇ ಒಳ್ಳೆ ಅಧ್ಯಕ್ಷರು ಮಾಡಿದ್ದೀರಿ, ಎಮ್ ಎಲ್ ಎ ಒಳ್ಳೆಯ ಜನ ನೀವು ಅದ್ರ ಸಲುವಾಗಿ ಒಂದು ಮಾರ್ಗದರ್ಶನ ಮಾಡಿದ್ರೆ ಇದು ಕಾಯ್ಕೊಂಡು ಹೋಗ್ತೀನಿ ಅಂತ ತಮಗೆಲ್ಲರಿಗೂ ಏನು ಪ್ರಮಾಣ ಮಾಡಿ ಹೇಳಂದ್ರೂ ಹೇಳ್ತೀನಿ, ಅದು ಕಾಯ್ಕೊಂಡು ಹೋಗ್ತೀನಿ. ಏನೂ ಆತ್ಮ ಯಾಕೆ ದೊಡ್ಡ ಪೋಸ್ಟ್ ಆಗ್ತದೆ. ಇಡೀ ರಾಜ್ಯದಾಗ ನಿಂಬೆ ಬೆಳೆಗಾರ ಉಳ್ದಾನವ್ರಿಗೆ ಅದು ಅದೋ ಇಲ್ಲೋ ನಿಮ್ಗೆ ಗೊತ್ತದ, ನಮ್ಗೆ ಗೊತ್ತದ. ಯಾವುದೇ ಪೀಕಿಗೆ ನೀರಾವರಿ, ಕಬ್ಬನ್ನು, ಗೋಧಿ ಯಾವುದೇ ಪೀಕಿಗೆ ಅಲ್ಲೇನೂ ಇರ್ಲಿಕ್ಕಿಲ್ಲ. ನಿಂಬೆ ಅಭಿವೃದ್ಧಿ ಉದ್ಧಾರ ಮಾಡಬೇಕು. ನಿಂಬೆ ಬೆಳೆಗಾರ ಇಲ್ಲಿ ಹೇಳ್ತಾರೆ ಅಂತ ಗೌಡ್ರು ಏನು ನಿಂಬೆ ಅಭಿವೃದ್ಧಿ ನಿಗಮ ಸ್ಥಾಪನೆ ಹಂಗೆ ಗುಲ್ಬರ್ಗಾದಾಗ ತೊಗರಿ ಹೆಚ್ಚು ಬೆಳಿತಿದ್ರು, ತೊಗರಿ ಅಭಿವೃದ್ಧಿ ನಿಗಮ ಮಾಡಿದ್ರು, ಇಲ್ಲಿ ನಿಂಬೆ ಅಭಿವೃದ್ಧಿ ನಿಗಮ ಮಾಡ್ಯಾರ. ಅದೇ ಈಗಾಗಲೇ ಒಂದು ಒಳ್ಳೆಯ ಸ್ಟೇಜಿಗೆ ತಂದಾರೆ. ಹೇಗಂತ ಫಾರಿನ್ ಕಂಟ್ರಿ ಯಾವುದೇ ನಾವು ಮಾಲು ಕಳಿಸ್ಬೇಕಾದ್ರೆ ಇಡೀ ವಿಶ್ವಸಂಸ್ಥೆ ಒಳಗೆ ಅದಕ್ಕೆ ಪರ್ಮಿಷನ್ ಬೇಕು. ಆ ಟ್ಯಾಗ್ ನಮ್ಮ ಗೌಡ್ರು ಈಗಾಗಲೇ ತಂದಾರೆ. ನಮ್ಮ ವಿಜ್ಞಾನಿಗಳು ಹೇಳೋದ ಪ್ರಕಾರ ಯಾವ ಅಗಿ ಹಚ್ಚಬೇಕು, ಹ್ಯಾಂಗೆ ಬೆಳಿಬೇಕು, ಅದ್ರ ಪ್ರಕಾರ ತಾವೆಲ್ಲರೂ ಇರಬೇಕು. ಇನ್ನೂ ಎಷ್ಟೋ ದರ್ವಂತ ಜಿಲ್ಲಾಕ್ಕೆ ಹೋಗಿ ಇವೆಲ್ಲ ಎಲ್ಲ ನಿಂಬೆ ಬೆಳೆಗಾರರಿಗೆ ಸಜೆಷನ್ ಕೊಟ್ಟು ಆ ಪ್ರಕಾರ ಬೆಳೆದ್ರೆ ಫಾರಿನ್ ಕಂಟ್ರಿಗೆ ಹೋಗ್ಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಯಾಕೆ ಫಾರಿನ್ ಕಂಟ್ರಿಗೆ ಹೋಗ್ತಾ ಬೇಡಿಕೆ ಭಾಳ ನಮ್ಗಿಂತ ಹೆಚ್ಚು ಈ ನಮ್ಮಂತರು ಈ ನಿಂಬೆಕಾಯಿ ಉಪ ಉಪಯೋಗ ಮಾಡೋರು ಭಾಳ. ಅವ್ರು ಊಟ ಮಾಡೋದು ಈಗಂತೂ ನಮ್ಮಲ್ಲಿನೂ ಅದು ಹೆಚ್ಚಾಗಿದೆ. ಈ ನಿಂಬೆ ಹೆಸರಪ್ಪ ನಿಂಬೆಕಾಯಿ ಹಾಕಿ ಚಹಾ ಮಾಡೋದಪ್ಪ, lemon lemon tea lemon tea ಇಲ್ಲಿ ನಮ್ಮಲ್ಲಿ ರಸ ಫಾರಿನ್ ಕಂಟ್ರಿ ಯಾ ಜಾಸ್ತಿ ಕುಡಿಯೋದ್ರಿಂದನೂ ಕ್ಯಾನ್ಸರ್ ವಿಜ್ಞಾನಿಗಳು ಹೇಳ್ತಾರೆ. ಲೆಮನ್ ಟೀ ಆ ನಿಂಬೆ ಅಭಿವೃದ್ಧಿ ಮಾಡೋದಕ್ಕೂ ಹುಟ್ಟಿನ ಕಾಲಕ್ಕೆ ನಮ್ಮ ಅಗರ್ಭ ತಂದ.